ನನ್ನ ನಲ್ಮೆಯ ಅನ್ನದಾತ ವಿದ್ಯಾರ್ಥಿ ದೇವರುಗಳೇ, ಮುಖ್ಯವಾಗಿ ಬೀಳ್ಕೊಡುಗೆ ಸಮಾರಂಭ ಅಂದ ತಕ್ಷಣನೇ ಒಂದು ದುಃಖದ ವಿಷಯ, ಒಂದು ಸಂತೋಷದ ವಿಷಯ. ದುಃಖ ಏನಕ್ಕಾಗುತ್ತೆ? ಎಲ್ಲ ರತ್ನಗಳನ್ನು ಕಳ್ಕೊಂತೀವಿ ಅಂತ ಅನ್ಸುತ್ತೆ ನನಗಂತೂ. ನನ್ನ ಆಸ್ತಿನೇ ಕಳ್ಕೊಂತೀನೇನಪ್ಪ, ವರ್ಷ ವರ್ಷ ಒಂದೊಂದು ಆಸ್ತಿ ಹೋಗುತ್ತೇನಪ್ಪ ಅನ್ಸುತ್ತೆ. ನಾನು ಗಳಿಸಿದ ಆಸ್ತಿ ಹಿಂಗೆ ಹೋಗ್ಬಿಡ್ತೇನಪ್ಪ ಅಂತ ಅನ್ಸುತ್ತೆ ನನಗೆ. 100 ರೂಪಾಯಿ ದುಡ್ದಿನಂದ್ರೆ 100 ರೂಪಾಯಿ ಹೋಗ್ಬಿಡ್ತಲ್ಲಪ್ಪ ಅನ್ಸುತ್ತೆ ನನಗೆ. ಅಷ್ಟು ಒಂದು ನನಗೇನಾಗುತ್ತೆ ಅಂದ್ರೆ ದುಃಖ ಆಗುತ್ತೆ. ಪ್ರತಿಯೊಂದು ಹುಡುಗರು ಮುತ್ತುಗಳೇ, ನಾನು ಹೇಳ್ತಲ್ಲ, ಪ್ರತಿಯೊಂದು ಹುಡುಗರು ಮುತ್ತುಗಳೇ. ಯಾರ ಮೇಲೂ ನಾನು ನಿಮ್ಮ ಕೆಲವೊಂದು ಆಕ್ಟಿವಿಟೀಸು ಶಿಸ್ತಿನಲ್ಲಿ ನಾವು ಇಂಪಾರ್ಟೆನ್ಸ್ ಕೊಡಬೇಕು, ಶಿಸ್ತಿಗೆ ಇಂಪಾರ್ಟೆನ್ಸ್ ಕೊಡ್ತೀವಿ. ಟೈಮ್ ಸೆನ್ಸ್ ಇರಬೇಕು, ಟೈಮ್ ಸೆನ್ಸ್ ಬಗ್ಗೆ ಬೈತಿ ಹೊರತು ಪರ್ಸನಲಿ ನೀವು ಯಾರ ಮೇಲೂ ನಮ್ಗೆ ಏನಿದೆ ಅಂದ್ರೆ ದುರುದ್ದೇಶ ಆಗಲಿ ಅಥವಾ ಏನಾಗಲಿ ಉದ್ದೇಶ ಇರೋದಿಲ್ಲ. ಎಲ್ಲರೂ ಒಂದೇ ರೀತಿಯಿಂದ ನಾವು ನೋಡ್ಕೊಳ್ತೀವಿ. ಸೊ ಈಗ ನೀವು ಈಗ ಸೆಕೆಂಡ್ ಇಯರ್ ಮುಗಿದ ತಕ್ಷಣ ಜೀವನದಲ್ಲಿ ಒಂದು ಹೊಸ ಹೆಜ್ಜೆ, ಸಂತೋಷ. ಯಾಕಂತಂದ್ರೆ ನಮ್ಮ ಜೀವನಕ್ಕೆ ನಾವು ಹೊಸ ಜೀವನಕ್ಕೆ ನಾವು ಏನ್ ಮಾಡ್ತೀವಿ ಅಂದ್ರೆ ಕಾಲಿಡ್ತಾ ಇದೀವಿ ಅಂತ ಅರ್ಥ. ನೀವು ಎಜುಕೇಶನ್ ಮಾಡ್ತೀರಿ ಅಂತಂದ್ರೆ ನೆಕ್ಸ್ಟ್ ಓಕೆ, ಇನ್ನೊಂದ್ 2-3 ವರ್ಷ ನಿಮ್ಗೆ ಎಕ್ಸ್ಕ್ಯೂಸ್ ನಡೀತೈತೆ, ಓದ್ತಾರೆ ಏನೋ ಮಾಡ್ತಾರೆ ಅಂತೇಳಿ. ಬಟ್ ಎಜುಕೇಶನ್ ಮುಗಿದು ನಾನು ಎಜುಕೇಶನ್ ಮಾಡಲ್ಲ, ಮುಂದೆ ಜೀವನದಲ್ಲಿ ನಾನು ಜಾಬ್ ಮಾಡ್ಲೇಬೇಕಂತ ತಕ್ಷಣ ಏನಾಗುತ್ತೆ ಅಂದ್ರೆ ಹೊಸ ಸವಾಲುಗಳು ನಮ್ಮ ಮುಂದೆ ಏನಾಗುತ್ತೆ ಬರುತ್ತೆ. ಯಾಕಂದ್ರೆ ಇಮಿಡಿಯೇಟ್ ಆಗಿ ನೌಕರಿ ಸಿಗಲ್ಲ, ನೌಕರಿ ಸಿಕ್ಕಲ್ಲಿ ವಾತಾವರಣ ನಮ್ಗೆ ಏನಾಗುತ್ತೆ ಅಲ್ಲಿ ಇಷ್ಟ ಆಗಲ್ಲ, ಅಥವಾ ಅಲ್ಲಿ ಊಟ ಇಷ್ಟ ಆಗಲ್ಲ ಅಂತೀವಿ. ಏನೋ ಒಂದು ಕಾರಣಗಳು ಬರ್ತಾವ, ಸಮಸ್ಯೆಗಳು ಏನಾಗುತ್ತೆ ಅಂದ್ರೆ ನಮ್ಗಲ್ಲಿ ಎದುರುಗೊಳ್ಳುತ್ತೆ. ನಾನು ಯಾವಾಗ್ಲೂ ಪ್ರತಿ ಸರ್ತಿ ಹೇಳ್ತಕ್ಕಂಥ ಒಂದು ಮಾತು ಮತ್ತು ನಾನು ಮರೆಯಲ್ಲ. ಏನ್ ಹೇಳ್ತಂದ್ರೆ, ನಿಮ್ಮದು ಮುಗಿದ ಮೇಲೆ ಈಗ ಸುಮ್ಮನೆ ಇರ್ತಾರೆ, ಎಲ್ಲ ಖುಷಿ ಇರ್ತಾರೆ ಮನೆಗ. ಬೆಳಿಗ್ಗೆ ಎದ್ದ ತಕ್ಷಣನೇ ಬುತ್ತಿ ಮಾಡ್ತಾರ, ಬಟ್ಟೆ ಒಗಿತಾರ, ಇಸ್ತ್ರಿ ಮಾಡ್ತಾರ, ಎಲ್ಲ ರೆಡಿ ಮಾಡಿ ಕಳಿಸ್ತಾರ. ಎಕ್ಸಾಮ್ ಆಗಿ ಒಂದ್ ತಿಂಗಳಾದ ತಕ್ಷಣ ಫಸ್ಟಿಗೆ ಎಕ್ಸಾಮ್ ಆದ್ಮೇಲೆ ಮಗ ಎಕ್ಸಾಮ್ ಬರ್ತಾನೆ, ರಿಸಲ್ಟ್ ಬರುವಾಗ ಏನ್ ಮಾಡ್ತಾರ, ಚೆನ್ನಾಗಿ ಊಟ ಮಾಡ್ತಾರ, ಬಿಸಿ ಬಿಸಿದು ತುಪ್ಪ ಹಾಕ್ತಾರ, ಆಮೇಲೆ ವಿಶೇಷವಾಗಿ ಸ್ವೀಟ್ ಮಾಡ್ತಾರ, ಎಲ್ಲ ಮಾಡ್ತಾರ. ಒಂದ್ ತಿಂಗಳಾಗ್ಲಿ ಎರಡನೇ ತಿಂಗಳು ಬರೋದ್ರಾಗ ಏನಾಗುತ್ತಾ, ಊಟದಲ್ಲಿ ಇರ್ತಕ್ಕಂಥ ಐಟಮ್ಸ್ ಏನಾಗುತ್ತೆ, ಕಮ್ಮಿ ಆಗುತ್ತಾ, ಏನ್ ಜಾಸ್ತಿ ಆಗುತ್ತೆ, ಏನಾಗುತ್ತೆ, ಯಾವಾಗ ಜಾಸ್ತಿ ಆಗುತ್ತೆ? ಕರೆಕ್ಟ್ ಊಟ ಕುಂತಾಗ ಏನ್ ಸ್ಟಾರ್ಟ್ ಆಗುತ್ತೆ ನಿಮಗ, ಭಯಗಳು ಸ್ಟಾರ್ಟ್ ಆಗುತ್ತೆ. ಸೊ ಈ ತರ ನಮಗ ಸವಾಲುಗಳು ಬರುತ್ತೆ. ಈ ಸವಾಲುಗಳನ್ನು ಯಾಕಂದ್ರೆ ವಿಶೇಷವಾಗಿ ನಮ್ಮ ಜೀವನದಲ್ಲಿ ನಾವೇನ್ ಸಾಧನೆ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ. ನಮ್ಮ ತಂದೆ ತಾಯಿಗಳು ಏನಿರ್ತಾರಲ್ಲ, ನಮ್ಮ ಸಲ ಬಹಳ ಶ್ರಮ ಪಟ್ಟಿರ್ತಾರೆ. ಒಂದು ನಾನೆಲ್ಲ ಓದ್ತಾ ಇದ್ದೆ ಮೊನ್ನೆ, ತಾಯಿ ಕೊಂಕಳದಲ್ಲಿ ಎತ್ಕೊಂತಾರೆ ಅಂತ ಮಕ್ಕಳನ್ನ. ತಾಯಿ ಏನ್ ಮಾಡ್ತಂದ್ರೆ ಕೊಂಕಳ ಮಕ್ಕಳು ಎತ್ಕೊಂಡು ತಾನು ಎಷ್ಟ ಹಿಟ್ಟಿದ್ರೆ ಅಷ್ಟು ದೂರ ಮಾತ್ರ ಮಕ್ಕಳು ತೋರ್ಸೋಳಂತ ಪ್ರಪಂಚನ್ನ ಅಥವಾ ಜೀವನನ್ನ. ತಂದೆ ಏನ್ ಮಾಡ್ತಾನೆ ಹೇಳ್ರಿ, ತನ್ನ ಹೆಗಲ ಮೇಲೆ ಏರ್ಸ್ಕೊಂತಂದ್ರೆ ನನ್ನ ಮೀರಿ ನನ್ನ ಮಗ ಬೆಳಿಬೇಕು, ನಾನು ನೋಡ್ಲಾರ್ದನ್ನ ನನ್ನ ಮಗ ನೋಡ್ಬೇಕಂತ ಏನ್ ಮಾಡ್ತಾರೆ ಅಂದವರು ನಮ್ಮ ಭುಜದ ಮೇಲೆ ಏರ್ಸ್ಕೊಂಡು ನಮ್ಮನ್ನ ತೋರ್ಸಿರ್ತಾರೆ. ಜಾತ್ರೆ ಗೀತ್ರಿ ಅಥವಾ ಎಲ್ಲ ಹೋದಾಗ ನೀವು ನೋಡ್ತಿರ್ಬೇಕು, ಅಷ್ಟು ಶ್ರಮ ಪಟ್ಟಿರ್ತಾರೆ. ಕೆಲವೊಂದ್ ಜನ ಆರ್ಥಿಕವಾಗಿ ಶ್ರೀಮಂತರು ಇರ್ಬೋದು, ಫೀಸ್ ಕಟ್ಬೋದು. ಕೆಲವೊಂದ್ ಜನ ಆರ್ಥಿಕ ಬಹಳ ಗಂಭೀರ ಪರಿಸ್ಥಿತಿ ಇರುತ್ತೆ. ಅಂಥದ್ರಲ್ಲೂ ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಆಸೆಗಳನ್ನು ಅವರು ಒಳಗಡೆ ಇಟ್ಟುಕೊಂಡು ಮಕ್ಕಳು ಒಳ್ಳೇದಾಗ್ಲಿ, ಮಕ್ಕಳು ಓದ್ಲಿ ಅಂತ ಏನ್ ಮಾಡ್ತಾರೆ ಅಂದ್ರೆ ಕಷ್ಟಪಟ್ಟು ನಿಮ್ಗೆ ಏನ್ ಮಾಡ್ತಾರೆ ಅಂದ್ರೆ ತಾವು ನೋಡ್ಲಾರ್ದನ್ನ ಏನ್ ಮಾಡ್ತಾರೆ ಅಂದ್ರೆ ನಿಮ್ ಸಲುವಾಗಿ ಅವರು ತೋರಿಸ್ತಾ ಇರ್ತಾರೆ. ಸೊ ನಿಮಗೆ ಇಲ್ಲಿ ಸವಾಲುಗಳು ಬರ್ತವೆ. ಈ ಕೆಲವೊಂದು ಒಂದ್ ಎರಡು ಮೂರು ನಡೆದ ಉದಾಹರಣೆಗಳು ಹೇಳೋದ್ರ ಮುಖಾಂತರ ನಿಮ್ಗೆ ಹೇಳ್ತೀನಿ ಯಾವ ತರ ಸವಾಲುಗಳು ಇರುತ್ತೆ ಅಂತ ಹೇಳಿ. ಇಲ್ಲಿ ಮೊದಲನೇ ಹೇಳ್ತೀನಿ, ನಾನು ಹೇಳಿದೆ ಮುಗಿದ ತಕ್ಷಣ ಹೊರಗಡೆ ನೌಕರಿಗೆ ಹೋದ ತಕ್ಷಣ ಸಮಸ್ಯೆಗಳು ಬರ್ತಾವ ಅಂತ ಹೇಳಿ. ವಿವೇಕಾನಂದರು ಒಂದ್ಸರ್ತಿ ಕಾಶಿಗೆ ಹೋಗಿರ್ತಾರೆ.
ವಿವೇಕಾನಂದರು ಒಂದ್ಸರ್ತಿ ಏನಾಗಿರ್ತಾರೆ ಅಂದ್ರೆ ಕಾಶಿಗೆ ಹೋಗಿರ್ತಾರೆ. ಆ ಕಾಶಿಗೆ ಹೋದಾಗ ಆ ಒಂದು ಬಜಾರದಲ್ಲಿ ಹೋಗ್ತಿರ್ತಾರೆ ಅವರು, ಕಾಶಿ ನಡ್ಕೊಂಡು ಹೋಗ್ತಿರ್ತಾರೆ. ನಡ್ಕೊಂಡು ಹೋಗ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ಒಂದು ಕೋತಿ ಬರುತ್ತಾ, ಕೋತಿ ಬೆನ್ನಟ್ಟತ್ತೆ ಅವ್ರಿಗೆ. ಆ ಕೋತಿ ಬಂದಿದೆ ಅಂತ ಏನ್ ಮಾಡ್ತಾರೆ ಅಂದ್ರೆ ಇವ್ರು ಓಡೋಗ್ತಾರ. ಕೋತಿ ನನ್ ಬೆನ್ನ ಹತ್ತಿದೆ ಅಂತ ಏನ್ ಮಾಡ್ತಾರೆ, ಓಡೋಡೋಡೋಗ್ತಾರ. ಇವ್ರು ಓಡೋಗೋದ್ ನೋಡಿ ಮತ್ತೇನಾಗುತ್ತೆ, ಹಿಂದ ಮತ್ತೊಂದು ಇನ್ನೊಂದು ಕೋತಿ, ಮತ್ತೆ ಇನ್ನೊಂದು ಕೋತಿ, ಗುಂಪು ಕೋತಿಗಳು ಏನ್ ಮಾಡ್ತಾವ ಅಂತಂದ್ರೆ ಹಂಗೇ ಅವರಿಂದ ಓಡೋಗ್ತಾರ. ಓಡೋಗ್ತಾ ಓಡೋಗ್ತಾರ. ಓಡೋಗ್ತಾ ಬೇಕಾದ್ರೆ ಏನಾಗುತ್ತಂದ್ರೆ ಅವ್ರಿಗೊಂದಲ್ಲಿ ಧ್ವನಿ ಕೇಳಿಸುತ್ತ, ನರೇಂದ್ರ ಓಡೋಗ್ಬೇಡ, ನೀನ್ ಅಲ್ಲೇ ನಿಂದ್ರು, ನಿನ್ನ ಅದಕ್ಕ ಕೋತಿಗಳಿಗೆ ಎದುರಾಗಿ ನಿಂತು ನಿನ್ನ ಅವ್ರ ದಿಟ್ಟಿಸಿ ನೋಡ ಅಂತ ಹೇಳ್ತಾರ. ಅವಾಗ ಏನ್ ಮಾಡ್ತಾರ ಅಂದ್ರೆ ನರೇಂದ್ರ ಆ ಮಾತು ಕೇಳಿದ ತಕ್ಷಣ ಏನ್ ಮಾಡ್ತಾರ ಅಂದ್ರೆ ಓಡೋಗೋದು ಸ್ಟಾಪ್ ಮಾಡಿ ಅವ್ರು ತಿರುಗಿ ಕೋತಿಗೆ ಏನ್ ಮಾಡ್ತಾರ ಅಂದ್ರೆ ಫುಲ್ ದೃಷ್ಟಿಸಿ ನೋಡ್ತಾರ. ಆ ದೃಷ್ಟಿಸಿ ನೋಡ್ಬೇಕಾದ್ರೆ ಕೋತಿಗಳು ಏನಾಗ್ತಾವ ಅಂದ್ರೆ ಓಡಿ ಬಂದ್ವಲ್ಲ, ಇವ್ರು ನೋಡೋದ್ ನೋಡಿ ಅಲ್ಲೇ ನಿಂದಿರ್ತಾವ. ಒಂದೊಂದಾಗಿ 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 ಏನಾಗ್ತಾವ ಅಂದ್ರೆ ಕೋತಿಗಳು ಹಂಗೆ ಎದುರು ಏನಾಗ್ತಾವ ಅಂದ್ರೆ ಹಿಂದಕ್ಕೆ ಹೋಗ್ತಾವ. ಅದೇ ರೀತಿ ನಮಗ್ ಜೀವನದಲ್ಲಿ ಸಮಸ್ಯೆಗಳು ಬಂದ್ರು ಸಹಿತನು, ಅಥವಾ ನಾವು ಜಾಬ್ ಮಾಡ್ಬೇಕಾದ್ರೆ ನಮಗ್ ಸಮಸ್ಯೆಗಳು ಬಂದ್ರು ಸಹಿತನು ನಾವ್ ಏನ್ ಮಾಡಕಂದ್ರೆ ಹೆದರಬಾರ್ದು. ಅದನ್ನೇನ್ ಮಾಡಕಂದ್ರೆ ನಾವು ಮೆಟ್ಟಿ ನಿಲ್ಲಬೇಕು. ಹೆದರದೇನಾಗುತ್ತೆ ಅಂದ್ರೆ ನಾವು ಯುದ್ಧ ಮಾಡೋದಕ್ಕಿಂತ ಮುಂಚೆನೆ ಸೋಲನ್ನು ಒಪ್ಕೊಂಡಂಗಾಗುತ್ತೆ. ನಾವು ಎಂತ ಕಷ್ಟ ಸಮಸ್ಯೆ ಬಂದ್ರು, ನೀವು ಜಾಬಿಗೆ ಹೋದಾಗ ರೂಮ್ ಸರಿ ಇರೋದಿಲ್ಲ, ಅಥವಾ ಊಟ ಸರಿ ಇರೋದಿಲ್ಲ, ಅಥವಾ ಅಲ್ಲಿ ಎಂಟೆಂಟು ತಾಸು ನಿಂತು ಕೆಲಸ ಮಾಡ್ಬೇಕು. ಇಲ್ಲಿ ಕಾಲೇಜಿಗೆ ಬಂದಂಗ ಸುಳ್ಳು ಹೇಳಿ 10 ಗಂಟೆ ಬಂದ್ 11 ಗಂಟೆ ಬಂದಂದ ನಡೆಯಂಗಿಲ್ಲ. ಅಲ್ಲಿ ಏನಿರ್ತೈತೆ, ಪಂಚ್ ಇರ್ತೈತೆ. ಕರೆಕ್ಟ್ ಆ ಟೈಮಿಗೆ ಪಂಚ್ ಮಾಡ್ಬೇಕು. ಪಂಚ್ ಮಾಡಿದ್ರೆ ಮಾತ್ರ ನಿಮ್ ಸ್ಯಾಲ್ರಿ ಇದಾಗುತ್ತೆ, ಇಲ್ಲ ಅಂತಂದ್ರೆ ಏನಾಗುತ್ತೆ ಅಲ್ಲಿ ಅಬ್ಸೆಂಟ್ ಆಗುತ್ತೆ. ಈ ತರ ಸಮಸ್ಯೆಗಳು ಬಂದ್ರೆ ಹೆದರ್ದಾರ್ದಂಗ ನೀವ್ ಏನ್ ಮಾಡಕಂದ್ರೆ ದಿಟ್ಟತನದಿಂದ ಆ ಸಮಸ್ಯೆಗಳನ್ನ ಏನ್ ಮಾಡಕ್ಕಾಗುತ್ತೆ ಅಂದ್ರೆ ನೀವು ಏನ್ ಮಾಡಕ್ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ನಾ ಇನ್ನೊಂದು ನಿಮಗೆ ಇಲ್ಲಿ ವಿಚಾರವನ್ನ ಹಂಚ್ಕೊಳ್ಳೋಕೆ ಬರ್ತೀನಿ. ಒಂದು ಪ್ರತಿಷ್ಠಿತ ಕಂಪನಿ ಇರುತ್ತೆ. ಆ ಕಂಪನಿ ಏನ್ ಮಾಡುತ್ತಂದ್ರೆ ಇಂಟರ್ವ್ಯೂ ಕರೀತಾರ. ಒಂದು 100 ಜನರಿಗೆ ಏನ್ ಮಾಡ್ತಾರೆ ಅಂದ್ರೆ ಇಂಟರ್ವ್ಯೂ ತಗೊಂತಾರ ಅಪ್ರೆಂಟಿಶಿಪ್ ಅಂತೇಳಿ. ಅಲ್ಲ, ಇಂಟರ್ವ್ಯೂ ಮಾಡಿದಾಗ ಸಾಕಷ್ಟು ಜನ ಬಂದಿರ್ತಾರೆ, 100 ಜನ ಸೆಲೆಕ್ಷನ್ ಮಾಡ್ತಾರ. ಇದು ಬಹಳ ಇಂಪಾರ್ಟೆಂಟ್ ನಿಮ್ಮ ಲೈಫಿಗೆ. ಮುಂದೆ ನಡೀತಕ್ಕಂಥ ಘಟನೆಗಳ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾವ್ದೋ ಸುಮ್ಮನೆ ಏನೋ ಭಾಷಣ ಮಾಡ್ತಾ ಇದ್ರ ಹೋಗ್ತಾ ಇದ್ರ ಅಂತಲ್ಲ, ನಿಮಗೆ ನಡೀತಕ್ಕಂಥ ಘಟನೆಗಳು ಹೆಂಗಿರುತ್ತೆ ಅಂತೇಳಿ. ಆ ಪ್ರತಿಷ್ಠಿತ ಒಂದು ಇಂಟರ್ವ್ಯೂದಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು 100 ಜನ ಸೆಲೆಕ್ಷನ್ ಮಾಡ್ತಾರ. 100 ಜನರಿಗೆ ಏನ್ ಮಾಡ್ತಾರ ಅಂದ್ರೆ 6 ತಿಂಗಳು ಟ್ರೈನಿಂಗ್ ಕೊಡ್ತಾರ. 6 ತಿಂಗಳಲ್ಲಿ ಅವ್ರಿಗೆ ಏನಿರುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೆ ಏನಿರ್ತೈತೆ ಅಂದ್ರೆ ಅಲ್ಲಿ 12,000 ರೂಪಾಯಿ ಸ್ಟೈಫಂಡ್ ಇರುತ್ತೆ. ಆ 12,000 ರೂಪಾಯಿ ಸ್ಟೈಫಂಡ್ ಕೊಡ್ತಿರ್ತಾರೆ. ಅದು 6 ತಿಂಗಳು ಟ್ರೈನಿಂಗ್ ಆದ್ಮೇಲೆ ಏನಾಗುತ್ತೆ ಅಂದ್ರೆ 80 ಜನರನ್ನ ಏನ್ ಮಾಡ್ತಾರ, ಸರ್ಟಿಫಿಕೇಟ್ ಕೊಟ್ಟು ಅಲ್ಲಿಂದ ಏನ್ ಮಾಡ್ತಾರ, ಬೇರೆ ಎಲ್ಲಾದ್ರೂ ಕಂಪ್ನಿ ಹೋಗ್ರ ಅಂತ ಕಳಿಸ್ಕೊಡ್ತಾರೆ. ಉಳಿದ 20 ಜನರು ಮಾತ್ರ ಏನಾಗ್ತಾರ ಅಲ್ಲಿ ಸೆಲೆಕ್ಷನ್ ಆಗ್ತಾರ. ಆ 20 ಜನರಿಗೆ ಏನಾಗುತ್ತೆ ಅಂದ್ರೆ ಒಂದು 25-30 ಸಾವಿರ ರೂಪಾಯಿ ಸಂಬಳ ಸಿಗುತ್ತೆ ಅವರಿಗೆ. ಅದರಲ್ಲಿ ಸಾಮಾನ್ಯರು ಮತ್ತೆ ಅಸಾಮಾನ್ಯರು ಅಂತ ಏನ್ ಮಾಡ್ತಾರ ಅಂದ್ರೆ ಎರಡು ಗ್ರೂಪ್ ಡಿವೈಡ್ ಮಾಡ್ತಾರ. ಅಲ್ಲಿ ಏನ್ ಮಾಡ್ತಾರೆ, ಸಾಮಾನ್ಯರು ಮತ್ತೆ ಅಸಾಮಾನ್ಯರು. ಇದು ನೋಡಿರ್ತಕ್ಕಂಥ ಒಬ್ಬ ಎಂಪ್ಲಾಯಿಗೆ ಏನಾಗುತ್ತೆ ಅಂತ, ಸರ್ ಇದು ಏನು ನಿಮ್ದು ಲಾಜಿಕ್ ನನ್ಗೆ ಅರ್ಥ ಆಗ್ಲಿಲ್ಲ, ನೀವು 100 ಜನ ತಗೊಂಡ್ರಿ, 80 ಜನರು ಸರ್ಟಿಫಿಕೇಟ್ ಕೊಟ್ಟು ಹೋಗ್ರಿ, ನೀವು ಇನ್ನೊಂದು ಕಂಪ್ನಿಗೆ ಕೆಲಸ ಮಾಡ್ರಿ ಅಥವಾ ಏನೋ ತಗೊಂಡ್ರಿ ಅಂದ್ರೆ ನಮ್ಮ ಈ ಉಳಿದ 20 ಜನರಿಗೆ ಯಾಕೆ ಹಿಂಗ್ ಕೊಟ್ರಿ ಅಂತಂದ್ರೆ, ಆ 6 ತಿಂಗಳ ಟ್ರೈನಿಂಗ್ ಅಲ್ಲಿ ನಾನು ಅವರ ಯಾವ ತರ ಅವ್ರ ಕೆಲಸ ನಿರ್ವಹಿಸ್ತಾರೆ ಅಂತಕ್ಕಂಥದ್ದು ಏನ್ ಮಾಡಿದೀನಿ ಅಂತಂದ್ರೆ ನಾನು ಅಲ್ಲಿ ಸ್ಟಡಿ ಮಾಡಿದೀವಿ. ಏನ್ ಡಿಫ್ರೆನ್ಸ್ ಇದೆ ಅಂತ ಕೇಳ್ತಾರೆ. ಏನ್ ಡಿಫ್ರೆನ್ಸ್ ಇದೆ ಅಂತ ಬಂದಾಗ ಅಸಾಮಾನ್ಯರು ಏನ್ ಮಾಡ್ತಾರೆ ಅಂದ್ರೆ ಯಾವುದೇ ಕೆಲಸ ಕೊಡ್ಲಿ ಆ ಕೆಲಸದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಹೊಸ ಮಾರ್ಗಗಳನ್ನ ಹುಡುಕಿ ಏನ್ ಮಾಡ್ತಾರೆ ಅಂದ್ರೆ ಆ ಕೆಲಸನ ಮಾಡ್ತಾರ.
ಆಮೇಲೆ ಏನೇ ಕೆಲಸ ಕೊಡ್ಲಿ ಅಂದ್ರೆ ಅವ್ರ ಸೆಕ್ಷನ್ ಇರ್ಬೋದು ಅಥವಾ ಅವ್ರ ಫೀಲ್ಡ್ ಬಿಟ್ಟು ಇನ್ನೊಂದು ಕೆಲಸ ಕೊಟ್ರು ಅದನ್ನ ನಾನು ಮಾಡ್ತೀನಿ ಅಂತಾರೆ ಹೊರತು ಮಾಡೋದಿಲ್ಲ ಅಂತ ಅನ್ನೋದಿಲ್ಲ. ಮೂರನೇದು ಏನಾಗುತ್ತಂದ್ರೆ ಅವರು ಬಹಳ ಆತ್ಮವಿಶ್ವಾಸಿಗಳಾಗಿರ್ತಾರೆ. ಏನಾಗಿರ್ತಾರ? ಆತ್ಮವಿಶ್ವಾಸಿಗಳಾಗಿರ್ತಾರೆ. ನಾಲ್ಕನೇದು ಏನಾಗುತ್ತೆ ಅಂತಂದ್ರೆ ಅವರು ಕೆಲಸ ಮುಗಿಸೇ ಮನೆಗೆ ಹೋಗ್ತಾರೆ. ಏನ್ ಮಾಡ್ತಾರ ಅವರು? ಕೆಲಸ ಮುಗಿಸೇ ಅವ್ರು ಏನ್ ಮಾಡ್ತಾರ? ಮನೆಗೆ ಹೋಗ್ತಾರ. ಆಮೇಲೆ ಪ್ರತಿಯೊಂದು ಸಮಸ್ಯೆದಲ್ಲಿ ಅವಕಾಶಗಳು ಹುಡುಕ್ತಾರ ಅವ್ರು. ಏನೇ ಕಷ್ಟಕರ ಪರಿಸ್ಥಿತಿ ಬಂದ್ರು, ಎಂತ ಕೆಲಸ ಬಂದ್ರು ಅದನ್ನ ಹೆಂಗ ಕಂಪ್ಲೀಟ್ ಮಾಡ್ಬೇಕಂತ ಒಂದು ಹೊಸ ಅವಕಾಶಗಳು ಹುಡುಕ್ತಾರ ಹೊರತು ಎಂದ ಅವ್ರು ಏನ್ ಮಾಡ್ತಾರ ಅಂದ್ರೆ ಪಲಾಯನವಾದಿಗಳು ಆಗಿರೋದಿಲ್ಲ. ಈಗ ಇದಕ್ಕೆ ಎಕ್ಸಾಕ್ಟ್ ಅಪೋಸಿಟ್ ಆಗಿ ಯಾರು ಇರ್ತಾರ? ಸಾಮಾನ್ಯರು. ಸಾಮಾನ್ಯರು ಏನ್ ಮಾಡ್ತಾರ? ಪ್ರತಿ ಕೆಲಸದಲ್ಲಿ ಏನ್ ಮಾಡ್ತಾರ ಅಂದ್ರೆ ಏನೋ ಒಂದು ಕಾರಣಗಳು ಹುಡುಕ್ತಾರೆ. ಆಮೇಲೆ ಏನೇ ಕೆಲಸ ಕೊಡ್ಲಿ ಅದು ನನ್ ಕೆಲಸ ಅಲ್ಲ ಅಂತಾರೆ. ಏ, ನನ್ ಕೆಲಸ ಅಲ್ಲ ಅದು, ಅದು ಅವ್ರ ಕೆಲಸ, ನನ್ ಕೆಲಸ ಅಲ್ಲ, ನಾನು ಅದ್ ಮಾಡೋದಿಲ್ಲ. ಈ ತರ ಏನ್ ಮಾಡ್ತಾರ ಅಂತ ಹೇಳ್ತಾರ. ಪ್ರತಿಯೊಂದು ಕೆಲಸದಲ್ಲೂ ಏನ್ ಮಾಡ್ತಾರ ಅವರು? ಸಮಸ್ಯೆ ಕ್ರಿಯೇಟ್ ಮಾಡ್ತಾರ. ಸಮಸ್ಯೆಗಳನ್ನ ಪರಿಹಾರ ಮಾಡ್ತಕ್ಕಂಥ ಅವಕಾಶಗಳು ಹುಡ್ಕೋದಿಲ್ಲ. ಅವ್ರು ಏನ್ ಮಾಡ್ತಾರ? ಸಮಸ್ಯೆನ ಕ್ರಿಯೇಟ್ ಮಾಡ್ತಾರ. ಆಮೇಲೆ ಕೆಲಸ ಏನ್ ಮಾಡ್ತಾರ ಅಂದ್ರೆ ಅವ್ರು ಮುಗಿಸೋದಿಲ್ಲ, ನಾಳೆ ಮಾಡಿದ್ರಾಯ್ತು. ನಿಮ್ಮಲ್ಲಿ ಇರ್ತಾರ ಬಹಳ ಜನ, ಪ್ರಾಕ್ಟಿಕಲ್ ಬರೀ ಅಂತಂದ್ ಏನೋ ಸುಳ್ಳು ಹೇಳ್ತಾರ, ಥಿಯರಿ ಬರೀ ಅಂತ ಏನೋ ಸುಳ್ಳು ಹೇಳ್ತಾರೆ, ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಳೆ ಮಾಡಿ ವರ್ಷನೇ ಮುಗೀತು, ಇನ್ನೇನ್ ಇರ್ತಾವು ಪೆಂಡಿಂಗ್ ಇರ್ತಾವ. ಅವ್ರೇನಂತಾರ ಅಂದ್ರೆ ಅವರು ನಾಳೆ ಮಾಡ್ತೀವಿ ಅಂತ ಏನ್ ಮಾಡ್ತಾರ? ಕೆಲಸ ಬಿಟ್ಟು ಹೋಗ್ತಾರ. ಈ ತರ ಏನಾಗುತ್ತಂದ್ರೆ ನಮಗಲ್ಲಿ ನಮ್ಮನ್ನ ಸ್ಕ್ರೂಟ್ನಿ ಮಾಡಿ ನಮ್ಮ ಯಾರು ಅಸಾಮಾನ್ಯರಿದಾರ ಅವ್ರ ನೌಕರಿ ಕೊಡ್ತಾರ, ಯಾರು ಸಾಮಾನ್ಯರಿದಾರ ಅವ್ರಿಗೆ ಏನ್ ಮಾಡ್ತಾರ ಅಂದ್ರೆ ಹೊರಗಡೆ. ಇದೇ ಸಿಸ್ಟಮೇ ನಿಮ್ಗೆ ಫ್ಯೂಚರ್ ಅಲ್ಲಿ ಆಗ್ತಕ್ಕಂಥ ಒಂದು ಜಾಬಿಗೆ ಹೋದ್ರೆ ಇದೇ ಸೇಮ್ ನಡೀತಿದೆ ಬಿಟ್ಟು ಬೇರೆ ಏನೂ ನಡೀತಿಲ್ಲ ಕಂಪ್ನಿಗಳು. ಯಾಕಂದ್ರೆ ಕಂಪ್ನಿ ನಿಮ್ಗೆ ಸ್ಯಾಲರಿ ಕೊಡ್ತಾರ ಅಂದ್ರೆ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಮಾಡ್ತಾರ ಅವ್ರು, ಏನಾದ್ರು ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ. ಸೊ ಅದ್ರ ಸಲುವಾಗಿ ನೀವು ಯಾವುದೇ ಫೀಲ್ಡಿಗೆ ಹೋಗ್ರಿ, ನೀವು ಒಂದು ಬಿಸ್ನೆಸ್ ಮಾಡಿರ್ಬೋದು, ಏನೇ ಮಾಡಿರ್ಬೋದು, ನೀವೇನ್ ಮಾಡಕ್ಕಾಗತ್ತಂದ್ರೆ ಯಾವುದೇ ಕೆಲಸ ನೀವೇನ್ ಮಾಡಕ್ಕಂದ್ರೆ ಅದನ್ನ ಮಾಡ್ತೀನಿ ಅನ್ಬೇಕು ಹೊರತು ಮಾಡೋದಿಲ್ಲ ಅಂತ ಅನ್ಬಾರ್ದು. ಆಮೇಲೆ ಎಂತ ಕಷ್ಟವಾದ ಕೆಲಸ ಬಂದ್ರು ಬೇರೆಯವ್ರಿಂದ ತಿಳ್ಕೊಳ್ರಿ, ಅದನ್ನ ಯಾವ ರೀತಿ ನಾವು ಸಾಲ್ವ್ ಮಾಡ್ಬೇಕಂತ ಏನ್ ಮಾಡಕ್ಕಾಗತ್ತೆ ನಾವು ಸಾಲ್ವ್ ಮಾಡ್ಬೇಕಾಗುತ್ತೆ. ಕೊನೆಯದಾಗಿ ನಾನು ಇನ್ನೊಂದು ವಿಷಯ ನಿಮ್ಮೆಲ್ಲ ಹಂಚ್ಕೊಳ್ಳಿ ಇಷ್ಟಪಡ್ತೀನಿ. ಒಬ್ರು ಗಂಡ ಹೆಂಡತಿ ಇರ್ತಾರೆ ಇಬ್ರು. ಅವರು ಕಾಡಿನ ಅಂಚೆಯಲ್ಲಿ ವಾಸ ಮಾಡ್ತಿರ್ತಾರ, ತೀರಾ ಬಡವರು ಇರ್ತಾರೆ. ಸೊ ಅವ್ರು ಏನಾಗಿರುತ್ತಂದ್ರೆ ಒಂದು ಒಪ್ಪತ್ತು ಊಟ ಮಾಡೋಕ್ಕೂ ಕಷ್ಟ ಆಗಿರ್ತೈತೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅರಣ್ಯದಲ್ಲಿ ಹೋಗಿ ಗಿಡಗಳನ್ನು ಕಡಿದು ಮಾರಿ ಏನ್ ಮಾಡಿರ್ತಾರೆ ಅಂದ್ರೆ ಒಂದು ಒಪ್ಪತ್ತು ಊಟಕ್ಕೆ ಅವ್ರಿಗೆ ಏನಾಗಿರುತ್ತೆ ಕಷ್ಟ ಇರ್ತೈತೆ. ಒಂದು ಫುಲ್ ಹರಕಲು ಮುರುಕಲು ಒಂದು ಗುಡಿಸಲು ಇರ್ತೈತೆ. ಗುಡಿಸಲಲ್ಲಿ ಏನ್ ಮಾಡ್ತಿರ್ತಾರೆ ಅಂದ್ರೆ ಅವರು ವಾಸ ಮಾಡ್ತಿರ್ತಾರೆ. ಅವ್ರು ಇಡೀ ದಿನ ಎಲ್ಲ ಹೋಗಿ ಕೆಲಸ ಮಾಡಿ ಬಂದು ಅವ್ರು ಸಿಗ್ತಕ್ಕಂಥದ್ದು ಎಷ್ಟು? ಒಂದು ಒಪ್ಪತ್ತು ಊಟ ಮಾಡಕ್ಕಷ್ಟೇ ಆಗ್ತಿತ್ತು. ಸೊ ಇದೇ ರೀತಿ ಜೀವನ ನಡಿಬೇಕಾದ್ರೆ ಒಂದ್ಸರ್ತಿ ಆ ಒಂದು ಕಾಡಲ್ಲಿ ಆ ಒಂದು ಗುಡಿಸಲಿಗೆ ಏನ್ ಮಾಡ್ತಾರೆ ಅಂದ್ರೆ ಒಬ್ಬ ಸನ್ಯಾಸಿ ಬರ್ತಾರೆ ಸಾಯಂಕಾಲ ಟೈಮಲ್ಲಿ, ಈವ್ನಿಂಗ್ ಟೈಮಲ್ಲಿ. ಬಂದ್ ಏನ್ ಮಾಡ್ತಾರೆ ಅಂದ್ರೆ ಅವ್ರ ಮನೇಲಿ ಈಗ ಯಾರಾದ್ರೂ ಸ್ವಾಮಿಗಳು ಬಂದ್ರಂತಂದ್ರೆ ನಾವೇನ್ ಮಾಡ್ತೀವಿ? ರೆಸ್ಪೆಕ್ಟ್ ಕೊಡ್ತೀವಿ. ನಮಗಿಲ್ಲ ಅಂತಂದ್ರೆ ಏನ್ ಮಾಡ್ತೀವಿ? ಅವ್ರಿಗೆ ಪ್ರಸಾದನ ಕೊಟ್ಟು ಅವ್ರ ಏನ್ ಮಾಡ್ತಾರೆ, ರಾತ್ರಿ ಅಲ್ಲಿ ಉಳ್ಕೊಂಡು ಅವ್ರ ಏನ್ ಮಾಡ್ತಾರೆ, ಬೆಳಿಗ್ಗೆ ಎದ್ದು ಅವ್ರ ಏನ್ ಮಾಡ್ತಾರೆ, ವಾಪಸ್ ಹೋಗ್ತಿರ್ತಾರೆ. ಹೋಗ್ಬೇಕಾದ್ರೆ ಒಂದು ಕಿವಿ ಮಾತು ಹೇಳಿ ಹೋಗ್ತಾರೆ. ಏನಂತೇಳಿ? ಮುಂದಕ್ಕೆ ಹೋಗಂತ ಹೇಳ್ತಾರೆ ಅಷ್ಟೇ. ಅವ್ರು ಏನ್ ಹೇಳ್ತಾರೆ? ಮುಂದಕ್ಕೆ ಹೋಗಂತ ಹೇಳ್ತಾರೆ. ಅವ್ರು ಹೋದ್ರು. ಆಮೇಲೆ ಗಂಡ ಹೆಂಡತಿಗೆ, ಗಂಡ ಯೋಚನೆ ಮಾಡ್ತಾನೆ, ಹೆಂಡತಿ ಹತ್ರ ಮಾತಾಡ್ತಿರ್ತಾನೆ, ಗುರುಗಳು ಬಂದ್ರು, ನನ್ನ ಏನೋ ಮುಂದಕ್ಕೆ ಹೋಗಂತ ಹೇಳಿದ್ರು, ಏನ್ ಅರ್ಥ ಆಗ್ಲಿಲ್ಲ ಅಂತ ಹೇಳಿದ್ರು. ಅವಾಗ ಗಂಡ ಹೆಂಡತಿ ಇಬ್ರು ಯೋಚನೆ ಮಾಡ್ತಾರೆ. ಅವಾಗ ಹೆಂಡತಿ ಹೇಳ್ತಾಳ, ಮುಂದಕ್ಕೆ ಹೋಗ್ರಿ ಅಂತ ಅವ್ರು ನಿಮ್ಗೆ ಹೇಳ್ಯಾರ ಅಂತಂದ್ರೆ ನೀವೇನು ಕಾಡು ಅಂಚಿನಲ್ಲಿ ಏನು ಗಿಡಗಳು ಕಡಿತಿದ್ರಲ್ಲ, ಸ್ವಲ್ಪ ಮುಂದಕ್ಕೆ ಹೋಗ್ರಿ ಅಂತ ಹೇಳ್ತಾರೆ. ಅವಾಗ ಆತ ಏನ್ ಮಾಡ್ತಾನಂದ್ರೆ, ಆ ದಂಪತಿಗಳೆಲ್ಲ ಗಂಡ ಏನ್ ಮಾಡ್ತಾನಂತಂದ್ರೆ ಸ್ವಲ್ಪ ಆ ಕಾಡಿನ ಅಂಚಿ ಬಿಟ್ಟು ಏನಾಗ್ತಾನೆ, ಸ್ವಲ್ಪ ಮುಂದಕ್ಕೆ ಹೋಗ್ತಾನೆ. ಸ್ವಲ್ಪ ಮುಂದಕ್ಕೆ ಹೋದಾಗ ಏನಾಗ್ತಾನೆ, ಅಲ್ಲಿ ಒಳ್ಳೆ ಒಳ್ಳೆ ಗಿಡಗಳು ಇರ್ತಾವ. ಅವಾಗ ಏನ್ ಮಾಡ್ತಾನೆ, ಆ ಗಿಡಗಳನ್ನೆಲ್ಲ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬಂದು ಮಾರ್ಕೆಟ್ ಅಲ್ಲಿ ಮಾರ್ತಾನೆ, ಒಳ್ಳೆ ದುಡ್ಡು ಬರ್ತೈತೆ. ಒಂದ್ ಒಪ್ಪತ್ತು ಊಟ ಮಾಡ್ರೆ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಎರಡು ಒಪ್ಪತ್ತು ಊಟ ಮಾಡ್ತಾರೆ. ನೆಕ್ಸ್ಟ್ ಏನಾಗುತ್ತಂದ್ರೆ, ನೆಕ್ಸ್ಟ್ ಏನ್ ಮಾಡ್ತಾನೆ ಅಂದ್ರೆ ಒಂದು ಕ್ಯೂರಿಯಾಸಿಟಿ ಬರುತ್ತಲ್ಲ ಮನುಷ್ಯನಿಗೆ, ಒಂದ್ಸತಿ ಮುಂದೊಂದು ಗಿಡ ಸಿಕ್ಕೈತೆ ಅಂತಂದ್ರೆ. ಮತ್ತೆ ನೆಕ್ಸ್ಟ್ ಏನ್ ಮಾಡ್ತಾನೆ ಅಂದ್ರೆ ಒಂದ್ ನಾಲ್ಕು ಜನ ಲೇಬರ್ಸ್ ಒಂದು ಬಂಡಿ ತಗೊಂಡು ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋಗ್ತಾನ. ಇನ್ನೂ ಹೇರಳವಾಗಿ ಏನ್ ಮಾಡ್ತಾವ ಅಂದ್ರೆ ಅವ್ರಿಗೆ ಗಿಡಗಳು ಸಿಗ್ತಾವ. ಅವಾಗ ಏನ್ ಮಾಡ್ತಾನಂತ ಆ ಗಿಡಗಳನ್ನೆಲ್ಲ ಕಡ್ಕೊಂಡ್ಬಂದು ಆ ಬಂಡೆಲ್ಲ ಹಾಕೊಂಡು ಆ ಲೇಬರ್ಸ್ ಪೇಮೆಂಟ್ ಮಾಡಿ ಅದನ್ನ ಮಾರಿ ಒಳ್ಳೆ ದುಡ್ಡು ಬರ್ತೈತೆ. ಆ ದುಡ್ಡಿಂದ ಏನ್ ಮಾಡ್ತಾನಂತಂದ್ರೆ ಅವನು ತನ್ನ ಮನೆ ಏನು ಮುರುಕಲು ಗುಡಿಸಲು ಇರ್ತೈತಲ್ಲ, ಆ ಗುಡಿಸಲು ಏನ್ ಮಾಡ್ತಾನಂದ್ರೆ ಚೆನ್ನಾಗಿ ಮಾಡ್ತಾನ. ನೆಕ್ಸ್ಟ್ ಏನ್ ಮಾಡ್ತಾನೆ, ಅದೇ ರೀತಿ ಒಂದ್ ಸ್ವಲ್ಪ ದಿನ ಮಾಡಿದ್ಮೇಲೆ ನೆಕ್ಸ್ಟ್ ಏನಾಗುತ್ತಂದ್ರೆ ಇನ್ನೂ ಮುಂದಕ್ಕೆ ಹೋಗ್ತಾನ. ಇನ್ನೂ ಮುಂದಕ್ಕೆ ಹೋದ ಇನ್ನೂ ಒಳ್ಳೊಳ್ಳೆ ಗಿಡಗಳು ಕಡಿತಾವ, ಸಿಗ್ತಾವ. ಅವಾಗ ಏನ್ ಮಾಡ್ತಾನ ಅಂದ್ರೆ ಸ್ವಂತ ಲಾರಿ ತಗೊಂತಾನ. ಏನ್ ಮಾಡ್ತಾನ, ಸ್ವಂತ ಲಾರಿಗಳು ತಗೊಂತಾನ. ಆ ಲಾರಿಗಳು ತಗೊಂಡು ಏನ್ ಮಾಡ್ತಾನ ಅಂತಂದ್ರೆ ಅವನ್ ಜಾಸ್ತಿ ಪ್ರಮಾಣದಲ್ಲಿ ಗಿಡಗಳನ್ನ ತೆಗೆದು ಮಾರಿ ಒಳ್ಳೆ ಶ್ರೀಮಂತನಾಗ್ತಾನ. ಅವನಿಗೆ ಅವಾಗ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ ಸಮಾಜದಲ್ಲಿ. ಏನಾಗುತ್ತಾ, ಹೋಗೋ ಬಾಗ ಬಾರು ಅನ್ನೋರು ಏನ್ ಮಾಡ್ತಾರ, ದಣಿ ದಣಿ ಅಂತಾರ, ಇಲ್ಲ ಸೌಕಾರ ಸೌಕಾರ ಅಂತ ಏನ್ ಮಾಡ್ತಾರ ಅಂದ್ರೆ ಅವನಿಗೆ ಯಾವಾಗ ಆರ್ಥಿಕವಾಗಿ ಮನುಷ್ಯ ಮುಂದುವರಿತಾನ ಅಂದ ತಕ್ಷಣ ರೆಸ್ಪೆಕ್ಟ್ ಏನಾಗುತ್ತೆ, ಆಟೋಮೆಟಿಕಲಿ ಏನಾಗುತ್ತಾ ಜಾಸ್ತಿ ಆಗುತ್ತೆ. ಇನ್ನು ಮುಂದೆ ಹೋಗ್ತಾನ, ರತ್ನ ಸಿಗ್ಬೋದು ಅಥವಾ ಇನ್ನೂ ಏನೋ ಬಂಗಾರ ಸಿಗ್ಬೋದು ಅಂತ ನಾನು ಹೇಳ್ಬೋದು. ಬಟ್ ಏನು ಇದರಿಂದ ಏನ್ ಅರ್ಥ ಆಗ್ತಾ ಇದೆ ಅಂತಂದ್ರೆ, ನಮ್ಮ ಪ್ರತಿ ವರ್ಷ ನಮ್ಮ ಇನ್ಕಮ್ ಏನ್ ಮಾಡ್ಬೇಕಾಗತ್ತಂದ್ರೆ ನಾವು ಜಾಸ್ತಿ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ನಮ್ಮ ಬಿಸ್ನೆಸ್ ಏನ್ ಮಾಡ್ಬೇಕಂದ್ರೆ, ನೀವು ಬಿಸ್ನೆಸ್ ಮಾಡ್ರಿ, ನೌಕರಿ ಮಾಡ್ರಿ, ಏನೇ ಮಾಡ್ಲಿ ಏನಂದ್ರೆ ನಿಮ್ಮ ಸ್ಯಾಲರಿನ ಜಾಸ್ತಿ ಆಗ್ಬೇಕು, ನೀವು ಪ್ರಮೋಷನ್ ಹಾಕ್ತಿರ್ಬೇಕು. ಅಥವಾ ನಿಮ್ ಬಿಸ್ನೆಸ್ ಏನ್ ಮಾಡ್ಬೇಕಂದ್ರೆ ಪ್ರತಿದಿನ ಏನ್ ಮಾಡ್ಬೇಕಂದ್ರೆ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನೀವ್ ಏನೇ ಮಾಡ್ರಿ, ನಾನು ಹೇಳ್ತಂದ್ರೆ ಕಂಫರ್ಟ್ ಝೋನ್ ಬಿಟ್ಟು ನನ್ಗೆ ಏನಪ್ಪ ಸಾಕಪ್ಪ, ನನಗೆ ಸಾರು ಒಂದು ಏನೋ ಒಂದು ಹೇಳಿದ್ರಂದ್ರೆ ಆ ಕೆಲಸ ಮಾಡಿದ್ನೆಲ್ಲ ಸಾಕು ಅನ್ಬಾರ್ದು. ನಮ್ ಕಂಫರ್ಟ್ ಝೋನ್ ಆಗಿರ್ಬಾರ್ದು, ಇದು ಬಿಟ್ಟರೆ ನನ್ನ ಕೈಲಿ ಏನೂ ಆಗೋದಿಲ್ಲ ಅನ್ಬಾರ್ದು. ನಾವೇನ್ ಮಾಡಕಂದ್ರೆ ಆಚೆಗೆ ಹೋಗ್ತಕ್ಕಂಥ ಒಂದು ಪ್ರಯತ್ನ ಮಾಡ್ಬೇಕು. ಸೊ ಆಚೆಗೆ ಹೋದಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಬೆಳವಣಿಗೆ ಆದಾಗ ಏನಾಗುತ್ತೆ, ಆಟೋಮೆಟಿಕಲಿ ನಮ್ಮ ಹೆತ್ತ ತಂದೆ ತಾಯಿಗಳಿಗೂ ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೆ ರೆಸ್ಪೆಕ್ಟ್ ಬರುತ್ತೆ, ನಿಮಗೂ ಆರ್ಥಿಕವಾಗಿ ಸಬಲರಾದ್ರೆ ಏನಾಗುತ್ತೆ, ನೀವು ಸಮಾಜದಲ್ಲಿ ಒಳ್ಳೆ ಒಳ್ಳೆ ಜೀವನವನ್ನು ನೀವು ನಡೆಸಬಹುದು. ಇಷ್ಟು ಹೇಳುತ್ತಾ ಆ ಸರಸ್ವತಿಯ ಒಂದು ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ, ನಿಮ್ಮ ಪರೀಕ್ಷೆಯಲ್ಲಿ ಬಹಳ ಒಳ್ಳೆ ಫಲಿತಾಂಶ ಬರಲಿ ಅಂತ ಹೇಳಿ ನಾನು ಆ ಸರಸ್ವತಿ ಮಾತೆಯಲ್ಲಿ ನಾನು ಕೇಳ್ಕೊಳ್ತಾ ಈ ಒಂದು ಎರಡು ಮಾತನ್ನು ಮುಗಿಸ್ತೇನೆ. Thank you.